ಅವ್ಯಯಗಳು. ಅವ್ಯಯಗಳ ಅರ್ಥವನ್ನು ಗಮನಿಸೋದಾದರೆ, ನಾಮಪದ ಕ್ರಿಯಾಪದಗಳಂತೆ ಲಿಂಗ, ವಚನ, ವಿಭಕ್ತಿಗಳಿಂದ ರೂಪಭೇದವನ್ನು ಹೊಂದಿದೆ ಏಕರೂಪವಾಗಿರುವಂತಹ ಶಬ್ದಗಳಿಗೆ ಅವ್ಯಯಗಳು ಎನ್ನುತ್ತಾರೆ. ಅಂದರೆ ಯಾವುದೇ ಬದಲಾವಣೆ ಆಗದೇ ಇರತಕ್ಕಂಥ ಪದಗಳೆಂದರ್ಥ. ಅಂದರೆ ನಾಮಪದ ಮತ್ತು ಕ್ರಿಯಾಪದಗಳು ಲಿಂಗದಲ್ಲಿ, ಅಂದರೆ ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗದಲ್ಲಿ ಪರಿವರ್ತನೆಯನ್ನು ಹೊಂದೋದನ್ನು ಗಮನಿಸ್ತೀವಿ. ಹಾಗೆ ವಚನ, ಏಕವಚನ, ಬಹುವಚನದಲ್ಲಿ ನಾಮಪದ ಕ್ರಿಯಾಪದಗಳು ಪರಿವರ್ತನೆ ಆಗ್ತವೆ. ಹಾಗೆ ವಿಭಕ್ತಿ ಪ್ರತ್ಯಯಗಳಲ್ಲಿ ಕೂಡ ನಾಮಪದ ಮತ್ತು ಕ್ರಿಯಾಪದಗಳು ಪರಿವರ್ತನೆ ಆಗ್ತವೆ. ಆದರೆ ಅವ್ಯಯಗಳು ಲಿಂಗಗಳಲ್ಲೂ ಕೂಡ, ಲಿಂಗಗಳು ಬದಲಾವಣೆ ಆದರೂ ಕೂಡ ಹಾಗೆ ಇರ್ತವೆ, ವಚನದಲ್ಲಿ ಬದಲಾವಣೆ ಆದರೂ ಹಾಗೆ ಇರುತ್ತೆ, ವಿಭಕ್ತಿ ಪ್ರತ್ಯಯಗಳಲ್ಲಿ ಬದಲಾವಣೆ ಆದರೂ ಕೂಡ ಅದು ಯಾವುದೇ ಬದಲಾವಣೆಯನ್ನು ಹೊಂದದೆ ಅವ್ಯಯಗಳು ಹಾಗೆ ಉಳ್ಕೊಂತವೆ. ಉದಾಹರಣೆ ಗಮನಿಸೋದಾದರೆ ಇಲ್ಲಿ ಚೆನ್ನಾಗಿ ಅಂತಕ್ಕಂಥದ್ದು ಒಂದು ಅವ್ಯಯ. ಆ ಚೆನ್ನಾಗಿ ಅಂತಕ್ಕಂಥ ಅವ್ಯಯ ಹಲವು ಲಿಂಗ, ಹಲವು ವಚನ, ವಿಭಕ್ತಿ ಪ್ರತ್ಯಯಗಳಲ್ಲಿ ಪರಿವರ್ತನೆ ಆಗದೇ ಇರತಕ್ಕಂಥದ್ದನ್ನು ಈ ಕೆಳಗಿನಂತೆ ಉದಾಹರಣೆಯಲ್ಲಿ ಕಾಣಬಹುದಾಗಿದೆ. ನಾವು ಚೆನ್ನಾಗಿ ಓದುತ್ತೇನೆ, ನಾನು ಚೆನ್ನಾಗಿ ಓದುತ್ತೇನೆ, ನಾವು ಚೆನ್ನಾಗಿ ಓದುತ್ತೇವೆ, ನೀನು ಚೆನ್ನಾಗಿ ಓದುತ್ತೀಯಾ, ನೀವು ಚೆನ್ನಾಗಿ ಓದುತ್ತೀರಿ, ಅವನು ಚೆನ್ನಾಗಿ ಓದಿದನು, ಅವಳು ಚೆನ್ನಾಗಿ ಓದಿದಳು, ಅವರು ಚೆನ್ನಾಗಿ ಓದಿದರು, ಅದು ಚೆನ್ನಾಗಿ ಓದುವುದು, ಅವು ಚೆನ್ನಾಗಿ ಓದುವವು. ಇಲ್ಲಿ ಚೆನ್ನಾಗಿ ಅಂತಕ್ಕಂಥ ಅವ್ಯಯ ಎಲ್ಲೂ ಕೂಡ ಬದಲಾವಣೆ ಹೊಂದದೇ ಇರತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದಾಗಿದೆ. ಈ ರೀತಿಯಾಗಿ ಯಾವುದೇ ಸಂದರ್ಭದಲ್ಲೂ ಕೂಡ ಬದಲಾವಣೆಯನ್ನು ಹೊಂದದೇ ಇರತಕ್ಕಂತಹ ಪದಗಳಿಗೆ ನಾವು ಅವ್ಯಯಗಳು ಅಂತೇಳಿ ಕರೆದುಕೊಳ್ಳೋದನ್ನು ಇಲ್ಲಿ ಗಮನಿಸ್ಬೋದಾಗಿದೆ. ನಾವು ಅವ್ಯಯಗಳಲ್ಲಿ ಆರು ಪ್ರಕಾರಗಳನ್ನು ಕಾಣ್ಬೋದು. ಅವುಗಳು ಈ ಮುಂದಿನಂತಿವೆ. ಒಂದನೇದು ಸಾಮಾನ್ಯ ಅವ್ಯಯ, ಎರಡನೇದು ಅನುಕರಣ ಅವ್ಯಯ, ಮೂರನೇದು ಭಾವಸೂಚಕ ಅವ್ಯಯ, ನಾಲ್ಕು ಕ್ರಿಯಾರ್ಥಕ ಅವ್ಯಯ, ಐದು ಸಂಬಂಧಾರ್ಥಕ ಅವ್ಯಯ, ಆರು ಅವಧರಣಾರ್ಥಕ ಅವ್ಯಯ. ಎರನಾಗಿ ಆರು ಅವ್ಯಯಗಳನ್ನು ನಾವು ಗಮನಿಸಬಹುದಾಗಿದೆ. ಸಾಮಾನ್ಯ ಅವ್ಯಯಗಳು ಅರ್ಥ ಯಾವುದಾದರೊಂದು ಕ್ರಿಯೆ ನಡೆದ ರೀತಿಯನ್ನು ಹೇಳುವಂಥ ಅವ್ಯಯಗಳಿಗೆ ಸಾಮಾನ್ಯ ಅವ್ಯಯಗಳು ಎನ್ನುತ್ತಾರೆ. ಇವು ಪ್ರಾಯಶಃ ಕ್ರಿಯೆಗೆ ವಿಶೇಷಣಗಳಾಗಿರ್ತವೆ. ಉದಾಹರಣೆಗೆ ಗಮನಿಸೋದಾದರೆ ಚೆನ್ನಾಗಿ, ಇಲ್ಲಿ ಕ್ರಿಯೆ ಯಾವ ರೀತಿ ನಡೀತು ಅಂತಕ್ಕಂಥದ್ದನ್ನು ಸೂಚಿಸುವುದಕ್ಕೆ ಸಾಮಾನ್ಯ ಅವ್ಯಯಗಳು ಅಂತಾರೆ. ಉದಾಹರಣೆ ಚೆನ್ನಾಗಿ, ನೆಟ್ಟಗೆ, ತಟ್ಟನೆ, ಬಿಮ್ಮನೆ, ಬಿಮ್ಮಗೆ, ಸುಮ್ಮನೆ, ಸುಮ್ಮಗೆ, ಕಮ್ಮನೆ, ಕಮ್ಮಗೆ, ಬೇಗನೆ, ಮೆಲ್ಲಗೆ, ಮೆಲ್ಲನೆ, ಸೊಗಸಾಗಿ, ಸೆಲೆ, ಕರಂ, ಹಾಗೆ, ಹೀಗೆ, ಅಂತು, ಇಂತು, ಬೇರೆ, ಬಳಿಕ, ತರುವಾಯ, ಇನ್ನು, ಒಡನೆ, ಕೂಡಲೇ, ಬೇಗ, ಸುತ್ತಲೂ. ಈ ರೀತಿಯಾಗಿ ಹಲವಾರು ಸಾಮಾನ್ಯ ಅವ್ಯಯಗಳನ್ನು ನಾವಿಲ್ಲಿ ಗಮನಿಸಬಹುದಾಗಿದೆ.
ಅಂದರೆ ಕ್ರಿಯೆ ನಡೆಯುವ ರೀತಿಯನ್ನು ಹೇಳ್ತಕ್ಕಂಥ ಅವ್ಯಯವನ್ನು ಸಾಮಾನ್ಯ ಅವ್ಯಯ ಅಂತ ಕರ್ಕೊಬೋದಾಗಿದೆ. ಅನುಕರಣ ಅವ್ಯಯಗಳು. ಇಲ್ಲಿ ಇದರ ಅರ್ಥವನ್ನು ಗಮನಿಸೋದಾದರೆ, ಅರ್ಥವಿಲ್ಲದ ಧ್ವನಿ ವಿಶೇಷಗಳನ್ನು ನಾವು ಹೇಗೆ ಕೇಳುತ್ತೇವೆಯೋ ಪುನಃ ಹಾಗೆ ಅನುಕರಣೆ ಮಾಡಿ ಹೇಳುವ ಶಬ್ದಗಳಿಗೆ ಅನುಕರಣಾವ್ಯಯಗಳು ಎನ್ನುತ್ತಾರೆ. ಇಲ್ಲಿ ಅನುಕರಣೆ ಅಂತ ಹೇಳ್ತಕ್ಕಂತಹ ಹೆಸರಿನಲ್ಲೇ ನಾವು ಈ ಅನುಕರಣೆ ಅವ್ಯಯದ ಅರ್ಥವನ್ನು ತಿಳ್ಕೊಳ್ಬೋದಾಗಿದೆ. ಇಲ್ಲಿ ನಮ್ಮ ಕಿವಿ ಕೇಳತಕ್ಕಂಥ ಸದ್ದುಗಳು, ಅದಕ್ಕೆ ಯಾವುದೇ ರೀತಿಯ ಅರ್ಥ ಇರಲ್ಲ, ಅಂತಹ ಸದ್ದುಗಳನ್ನು ಕೇಳಿ ಅವನ್ನು ಪುನಃ ಹೇಳುವುದಕ್ಕೆ ಅನುಕರಣವ್ಯಯ ಅಂತ ಕರಿತೀವಿ. ಆ ಪದಗಳಿಗೆ ಅಥವಾ ಆ ಸದ್ದುಗಳಿಗೆ ಯಾವುದೇ ರೀತಿಯ ಅರ್ಥ ಇರೋದಿಲ್ಲ. ಉದಾಹರಣೆಗೆ ಚಟ ಚಟ, ಕರಕರ, ಚುರುಚುರು, ದಗದಗ, ರೊಯ್ಯನೆ, ಸುಯ್ಯನೆ, ಗುಳುಗುಳು, ದಡ ದಡ, ಪಟ ಪಟ, ಸರಸರ, ದರ ದರ, ಪಳಪಳ, ಜಣ ಜಣ, ಜುಳು ಜುಳು, ಡಣ ಡಣ, ಘಮ ಘಮ, ಲಕ ಲಕ, ಚುಮು ಚುಮು. ಈ ರೀತಿಯಾದಂತಹ ಸದ್ದನ್ನು ಆಲಿಸಿ ಮತ್ತೆ ಅದನ್ನು ಹೇಳೋದಕ್ಕೆ ಅನುಕರಣೆ ಅವ್ಯಯ ಅಂತ ಕರೀತಾರೆ. ಇಲ್ಲಿ ಯಾವುದೇ ರೀತಿಯಾದಂಥ ಅರ್ಥ ಈ ಪದಗಳಿಗೆ ಅಥವಾ ಸದ್ದುಗಳಿಗೆ ಇರೋದಿಲ್ಲ. ಭಾವಸೂಚಕ ಅವ್ಯಯ, ಇದನ್ನು ನಿಪಾತವ್ಯಯಗಳು ಅಂತ ಕೂಡ ಕರೆದುಕೊಳ್ಳೋದನ್ನು ಗಮನಿಸ್ಬೋದಾಗಿದೆ. ಇದರ ಅರ್ಥವನ್ನು ಗಮನಿಸೋದಾದರೆ, ಮನಸ್ಸಿನಲ್ಲಿ ಉಂಟಾಗುವ ಕೋಪ, ಹರ್ಷ, ದುಃಖ, ಮೆಚ್ಚುಗೆ, ಆಕ್ಷೇಪ, ತಿರಸ್ಕಾರ ಇತ್ಯಾದಿ ಭಾವಗಳನ್ನು ವ್ಯಕ್ತಪಡಿಸುವಾಗ ಕೆಲವು ಅರ್ಥವಿಲ್ಲದ ಶಬ್ದಗಳನ್ನು ಬಳಸ್ತೇವೆ. ಅವುಗಳನ್ನು ಭಾವಸೂಚಕ ಅವ್ಯಯಗಳು ಎನ್ನುವರು. ಇದಕ್ಕೆ ನಿಪಾತವ್ಯಯಗಳೆಂದು ಕೂಡ ಕರೆದುಕೊಳ್ಬೋದಾಗಿದೆ. ಉದಾಹರಣೆಗೆ ಎಲಾ, ಅಯ್ಯೋ, ಅಕಟ, ಅಕಟಕಟ, ಆಹಾ, ಭಲೆ, ಭಲ, ಭಳಿರೆ, ಛೇ, ಥೋ, ಅಬ್ಬಾ, ಆಹಾ, ಆಹಾ, ಓಹೋ, ಓ, ಓಹೋಹೋ, ಆಹಾ, ಎಲಲ, ಓ, ಏ, ಆಹಾ, ಆಹಾಹಾಹಾ ಇತ್ಯಾದಿ. ಈ ರೀತಿಯಾದಂತಹ ಒಂದು ಭಾವಸೂಚನೆ, ಭಾವನೆಯನ್ನು ಸೂಚಿಸ್ತಕ್ಕಂತಹ, ಭಾವನೆಯನ್ನು ತಿಳಿಸ್ತಕ್ಕಂತಹ ಅರ್ಥವಿಲ್ಲದ ಶಬ್ದಗಳನ್ನು ನಾವಿಲ್ಲಿ ಗಮನಿಸಬಹುದಾಗಿದೆ. ಕ್ರಿಯಾರ್ಥಕವ್ಯಯಗಳು ಅದರ ಅರ್ಥವನ್ನು ಗಮನಿಸುವುದಾದರೆ, ಕ್ರಿಯಾಪದದ ಸ್ಥಾನದಲ್ಲಿ ನಿಂತು ವಾಕ್ಯದ ಅರ್ಥವನ್ನು ಪೂರ್ಣಗೊಳಿಸುವಂತಹ ಅವ್ಯಯಗಳಿಗೆ ಕ್ರಿಯಾರ್ಥಕವ್ಯಯಗಳು ಎನ್ನುತ್ತಾರೆ. ಉದಾಹರಣೆಗೆ ಉಂಟು, ಬೇಕು, ಬೇಡ, ಅಲ್ಲ, ಅಹುದು, ಹೌದು, ಸಾಕು, ಇಲ್ಲ ಇತ್ಯಾದಿ ಇತ್ಯಾದಿ. ಈ ರೀತಿಯಾದಂತಹ ಒಂದು ಅವ್ಯಯಗಳು ಕ್ರಿಯಾಪದದ ಸ್ಥಾನದಲ್ಲಿ ನಿಂತು ವಾಕ್ಯಕ್ಕೆ ಅರ್ಥವನ್ನು ನೀಡ್ತವೆ.
ಐದನೇದು ಸಂಬಂಧಾರ್ಥಕ ಅವ್ಯಯಗಳು. ಎರಡು ಪದಗಳಿಗೆ, ಎರಡು ಪದ ಸಮುಚ್ಚಯಗಳಿಗೆ ಅಥವಾ ವಾಕ್ಯಗಳಿಗೆ ಸಂಬಂಧವನ್ನು ಕಲ್ಪಿಸಿಕೊಡುವ ಪದಗಳಿಗೆ ಸಂಬಂಧಾರ್ಥಕ ಅವ್ಯಯಗಳೆನ್ನುತ್ತಾರೆ. ಉದಾಹರಣೆಗೆ ಮತ್ತು, ಅಥವಾ, ಅದರಿಂದ, ಓ, ಓಂ, ಅಲ್ಲದೆ ಇತ್ಯಾದಿ. ಇಲ್ಲಿ ಪದಗಳಿಗೆ ಜೋಡಣೆ ಅನ್ನು ಕೊಡ್ತಕ್ಕಂಥ ಅವ್ಯಯಗಳಿಗೆ ಉದಾಹರಣೆ ನೋಡೋದಾದರೆ ಉ, ರಾಮನು ಭೀಮನು ಸೀತೆಯು ಬಂದರು. ಓಂ, ರಾಮನುಂ ಭೀಮನುಂ ಸೀತೆಯುಂ ಬಂದರ್. ಇಲ್ಲಿ ಉ, ಓಂ ಅಂತಕ್ಕಂಥದ್ದು ಪದಗಳಿಗೆ ಜೋಡಣೆಯನ್ನು ಕೊಡ್ತಕ್ಕಂಥದ್ದನ್ನು ಇಲ್ಲಿ ಗಮನಿಸ್ಬೋದಾಗಿದೆ. ಪದ ಸಮುಚ್ಚಯ ಜೋಡಣೆ ಉದಾಹರಣೆ ಗಮನಿಸೋದಾದರೆ ಉ, ರಾಮನು ಬರುವುದು ಬೇಡ, ಆ ಕೆಲಸವಾಗುವುದು ಬೇಡ. ಇಲ್ಲಿ ಹೂ ಅಂತಕ್ಕಂತಹ ಸಂಬಂಧಾರ್ಥಕ ಅವ್ಯಯವನ್ನು ಗಮನಿಸ್ಬೋದು. ಹಾಗೆ ವಾಕ್ಯಗಳ ಜೋಡಣೆಗೆ ಉದಾಹರಣೆಯನ್ನು ಗಮನಿಸೋದಾದರೆ ಮತ್ತು, ತಂದೆ ತಾಯಿಗಳ ಸೇವೆ ಮಾಡಬೇಕು ಮತ್ತು ಅವರ ಆಜ್ಞೆಯನ್ನು ಪಾಲಿಸಬೇಕು. ಅದರಿಂದ ಅವನು ಬರಲಿಲ್ಲ, ಅದರಿಂದ ನಾನೂ ಬರಲಿಲ್ಲ. ಆದರೆ ಮಳೆ ಬಂದಿತು, ಆದರೆ ಕೆರೆ ತುಂಬಲಿಲ್ಲ. ಆದುದರಿಂದ ಅವನು ಬರಲಿಲ್ಲ, ಆದುದರಿಂದ ಕೊಡಲಿಲ್ಲ. ಇನ್ನು 10 ಮೂಟೆ ಬಂತು, ಇನ್ನು 5 ಮೂಟೆ ಬರಬೇಕು. ಹಾಗಾದರೆ ನೀನು ಬರಬೇಕು, ಹಾಗಾದರೆ ಬೇಗ ಬಾ. ಅಥವಾ ಒಂದು ಮೂಟೆ ಅಕ್ಕಿ ಕೊಡು ಅಥವಾ 150 ರೂಪಾಯಿ ಕೊಡು. ಆಗ ನೀನು ಇಲ್ಲಿಗೆ ಬಾ, ಆಗ ಎಲ್ಲವೂ ಸರಿ ಹೋಗುತ್ತದೆ. ಈ ರೀತಿಯಾಗಿ ಸಂಬಂಧಾರ್ಥಕ ಅವ್ಯಯಗಳನ್ನು ಗಮನಿಸಬಹುದಾಗಿದೆ. ಅವಧಾರಣಾರ್ಥಕ ಅವ್ಯಯ ಅರ್ಥ, ಒಂದು ನಿಶ್ಚಯಾರ್ಥದಲ್ಲಿ ಬರುವ ಅವ್ಯಯಕ್ಕೆ ಅವಧಾರಣಾರ್ಥಕ ಅವ್ಯಯ ಎನ್ನುತ್ತಾರೆ. ಹಲವು ವಸ್ತುಗಳಲ್ಲಿ ಒಂದನ್ನು ನಿಶ್ಚಯಿಸುವುದೇ ಅವಧಾರಣ ಎನಿಸುವುದು. ಉದಾಹರಣೆಗೆ ಅವನೇ, ಅದುವೇ, ನೀನೇ, ಅವಳೇ, ಅವರೇ ಇತ್ಯಾದಿ. ಅದು ನನ್ನ ಪುಸ್ತಕ, ನಾನೇ ಅದನ್ನು ಬರೆದೆನು. ಪದಗಳ ಕೊನೆಯಲ್ಲಿರುವ
ಅಕ್ಷರವೇ ಅವಧಾರಣಾರ್ಥಕ ಅವ್ಯಯ.
ಈ ರೀತಿಯಾಗಿ ಅವ್ಯಯಗಳನ್ನು ನಾವು ಅರ್ಥೈಸಿಕೊಳ್ಳಬಹುದಾಗಿದೆ.